ಲತಾ, ಊಟ ಮಾಡ್ದಾ?
ಹ್ಞೂ, ಮಾಡಿದೆ.
ಹ್ಞೂ, ಇನ್ನೇನು ಸಮಾಚಾರ?
ಏನು ಹೇಳನಿ, ಏನೂ ಇಲ್ಲ.
ಏ, ಏನಾರು ಇರಬೇಕಲ್ಲ, ಹೇಳು. ಯಾಕೋ ಊರಿಗೆ ಹೋಯ್ತೀನಿ ಅಂತಿದ್ದಂತೆ.
ಬೇಜಾರಾಯ್ತು ನೀವು ಮಾತಾಡ್ನಿವಲ್ಲ, ಅದಕ್ಕೆ ಅದಕ್ಕೆ ಇರೋದೇ ಬೇಡ ಹೋಗೋದು ಅನ್ಕಂಡೆ. ಹೆಂಗೋ ಸದ್ಯಕ್ಕೆ ಮಾತಾಡಿದ್ರಲ್ಲ.
ಅವ್ವ ಫೋನ್ ಮಾಡಿತಾ ಅತ್ತೆ?
ಐ ಸುಮ್ಕಿರಿ, ಅವು ಒಂದು ಸುದ್ದಿ ಎತ್ಬೇಡಿ, ನನಗೆ ಭಾಳ ಕೋಪ ನನಗೆ.
ಯಾಕೆ?
ಇನ್ನೇನು ಮತ್ತೆ, ಅವ್ವ ಪಾಪ ಮಗಿಗೆ ಬೋದ್ಬಿಟ್ಟು ಮಗ ಬಾವಿಗೆ ಬಿದ್ದಿತ್ತಲ್ಲ, ಅದಕ್ಕೆ ಆತವಿ ನಾನು ಮಾತಾಡ್ತಾರೆ ಹಾಸ್ಪಿಟ್ಲ್ ಬಂತವಿಂದನವೇ.
ಹೌದಾ?
ಹ್ಞೂ ಹ್ಞೂ ಯಾಕ್ರಿ ಹೌದಾ ಅಂತ ರಾಗ ಹೇಳ್ತಾ ಇದ್ದೀರಿ?
ನಿನ್ಗೆ ಯಾವ ಥರ ಹೊಡಿಬೇಕು ಹೇಳು ಮತ್ತೆ.
ರೀ, ಏನಿಗೆ ಮಾತಾಡ್ತಾ ಇದ್ದೀರಿ?
ನಿಮ್ಮ ಅವ್ವನ ಮಕನ ಬಡಿಯ ನಿನ್ನ ಅವ್ವನ, ಏನು ಹಾವ್ತಾರ ಆಡ್ತಿದ್ದಿ? ಹಾವ್ತಾರವ ಯಾರು ಕೊಟ್ಟು ನಸ್ಕುನಿ ಆಟ ಆಡ್ತಿದ್ದಿ ನೀನು? ನಿಮ್ಮ ಅವ್ವನ್ ಈ ಆಟಗಳೆಲ್ಲ ನಾನು ಕೊಟ್ಟು ಆಡ್ಬೇಡ ನೀನು. ನಿನ್ನ ನಾಟಕ ನಂಗೆ ಚಂದ ಗೊತ್ತು. ನಿಮ್ಮ ಅವ್ವ ಫೋನಲ್ಲಿ ಮಾತಾಡಿರೋದು ಗೊತ್ತು, ಎಲ್ಲ ಗೊತ್ತು. ನೀನು ಏನೇನು ಮಾತಾಡಿದಿ ಎಲ್ಲ ನಂಗೆ ಚೆನ್ನಾಗಿ ಗೊತ್ತು, ಸರಿಯಾ? ಈ ನಾಟಕಗಳ ಆಡೋದವಸಿ ಕಮ್ಮಿ ಮಾಡಿ ನೀನು.
ರೀ, ಇದೇನಿಗೆ ಮಾತಾಡ್ತಾ ಇದ್ದೀರಿ?
ಎಷ್ಟು ನಸ್ಕುನಿ ಆಟ ಕಲ್ತಿದ್ದೀನಿ ನೀನು? ನಿಜಕ್ಕೂ ನೀನು ಇಂಥ ಮಾಟ್ಕಾತಿ ಅಂತ ಗೊತ್ತಿತ್ತಿಲ್ಲ. ಏನು ಅವತಾರ ಆಡ್ತಿದ್ಯಾ? ಯಾಕೆ ಹಂಗೆ ಹೇಳ್ಕಳ್ಸಿದ್ದೆ ಬೆಣ್ಗೆ ಅಪ್ಪನ ಮಾತಾಡ್ಸುವನು ಅಂತ?
ಅಯ್ಯ, ನೀವು ಸರಿ, ನಾನೇ ಕೇಳ್ಕೊಡನೆ, ನಾನು ಏನು ಹೇಳಿಲ್ಲ. ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ದೀರಿ ನೀವು. ನಾನು ಹೇಳಕ್ ಹೋಗಿದ್ದಾನೆ, ಕರೀರಿ ಅವಳನ್ನ, ಕೇಳ್ತೀನಿ ನಾನು.
ನೋಡು, ನೀನು ಮಾತಾಡೋದು, ನಿಮ್ಮ ಅವ್ವನ ಕುಟೆ ಏನೇನು ಮಾತಾಡ್ತೀಯೇ ಎಲ್ಲ ನಂಗೆ ಚೆನ್ನಾಗಿ ಗೊತ್ತು. ನಮ್ಮ ಮನೆಗೆ ವಿಸ ವಿಸ್ತಾ ಇದ್ದಂಗೆ ನೀನು ತುಂಬದ ಮನೆ ಯಾವ ಅಡಿಯಕ್ಕೆ ಬಂದಿರೋ ಏನು ನನ್ನ ಬಾಯಿ ಸರ್ಸರೆ ಬಂದ್ಬಿಡ್ತದೆ. ನಿನ್ನ ದಾರಿ ನೀನು ನೋಡ್ಕೊಂಡು ಸುಮ್ಮನಿದ್ರೆ ನಿನಗೆ ಬಚಾವು, ಇಲ್ಲ ಅಂದ್ರೆ ಮಾತ್ರ ನಾನು ಸುಮ್ಮನೆ ಬಿಡ್ತೀನಿ ಅಂತ ಅನ್ಕೊಬೇಡ.
ಏನ್ ಮಾಡಿರಿ, ಏನ್ ಮಾಡಿರಿ ಅಂತ ನಮ್ಮ ಊರ್ ಕುಟ್ ಮಾತಾಡ್ಬೇಡ. ಈಗ ನಿಮ್ಮ ಅವ್ನ ಕುಟ್ ಮಾತಾಡ್ಬೇಡಿ ಅಂದ್ರೆ ನೀವು ಮಾತಾಡಕ್ಕಿಲ್ವಾ? ಮಾತಾಡ್ತಾನೆ ಏನಂತೆ?
ಯಾಕೆ ನಾಟ್ಕರ್ದೆ? ಮಾತಾಡೋಕ್ಕಿಲ್ಲ ನಾನು ಫೋನಲ್ಲಿ ಮಾತಾಡಿಲ್ಲ ಅಂತ.
ಮಾತಾಡಿಲ್ಲ ನಾನು, ಮಾತಾಡ್ತಾನೆ ಏನಂತೆ?
ಮಾತಾಡಿಲ್ಲ ಅಂತ ಮಾತ್ರ ವಾದ ಮಾಡಬೇಡ. ನೀನು ಮಾತಾಡಿರೋ ನಂಗೆ ಚೆನ್ನಾಗಿ ಗೊತ್ತು, ಸರಿಯಾ? ನೀನು ಯಾವಾಗ ಮೀನಾಕ್ಷಿ ಕರ್ದಿ ನನ್ನ ಮಕ್ಕಳನ್ನ ಅಲ್ಲಿ ದಬ್ಬಕ್ಕೆ ನೋಡ್ದೋ ಆವತ್ತೇ ನನ್ನ ಮನ್ಸಿಂದ ನೀನು ಸತ್ತೋದೆ ಸತ್ತೋದೆ ಸತ್ತೋದೆ. ಈ ನಾಟಕಗಳ ನೀನು ಆಡಕ್ಕೆ ಬರ್ಬೇಡ ನೀನು. ಇದ್ರೆ ಇರು, ಇಲ್ಲ ಅಂದ್ರೆ ಹೋಯ್ತಾರೆ ನೀನು. ಇರು ಅಂತ ನಾನು ಹೇಳಿಲ್ಲ ನಾನು, ಸರಿಯಾ? ನಿನ್ನ ನಾಟಕಗಳು ಗೊತ್ತಿಲ್ಲ ಅಂತ ಅನ್ಕೋಬೇಡ ನೀನು. ಥೂ, ಏನು ಮನೇಲಿ ನೆಮ್ಮದಿ ಕೊಟ್ಟಿಯ ನೀನು? ಮಕ ನೋಡಕ್ಕೆ ಅಸಹ್ಯ ಆಯ್ತು ನನಗೆ. ನನ್ನ ಹಿರಿ ಮಗಳು ಕಂಡ್ರೆ ಯಾಕಂಗಡಿ ನೀನು, ಯಾಕಂಗಡಿ ಅಂತ?
ನಾನೇನ್ ಮಾಡಿದನು, ನಾನೇನ್ ಮಾಡಿದನು? ಹಿಂಗ್ ಮಾತಾಡ್ತಿರಲ್ಲ, ನಿಮ್ಗೆ ಮುನ್ಸತ್ವ ಇಲ್ವಾ? ನಿಮ್ಗೆ ಮಾನವತೆ ಇಲ್ವಾ? ನಾನೇನ್ ಮಾಡಿದೆ ಅವಳಿಗೆ?
ಮಗ ಇದಕ್ಕಪ್ಪ ಬಲ ಅಲಕಂತ ಇವಳು ನಮ್ಮ ಹಿರಿ ಮಗಳನ್ನ ಹಾಸ್ಟೆಲ್ ಕಳಿಸ್ಬೇಕು ಅಂದ್ಬಿಟ್ಟು ಪ್ಲಾನ್ ಮಾಡೋಳಲ್ಲ ಯಾಕೆ? ಏನು ಅಪ್ನಟಿನ ತಂದು ಹಾಕ್ತಿದ್ದಲ್ಲ ಬೆಣ್ಗೆ?
ಮಾತಾಡಿದ್ರೆ ಬಾಯಿಗೆ ಹುಳ ಸುರಿತವೆ.
ನಿನಗೆ ಸೂರ್ಯದ ಹುಳ ಬಲ ಅವೇನಾದ್ರು ಸಣ್ಣ ಪುಟ್ಟ ವಿಷಯ ಕೇಳವ, ಯಾಕೆ ನಿಂತ್ಕೊಳ್ಳೋದು? ಲತಾ, ನೀನು ಸುಮ್ಕಿರವ.
ನೋಡಿ ತಾತ, ನೋಡಿ ಹೆಂಗ್ ಜಗಳಕ್ಕೆ ಬಿದ್ದಿದ್ದಾರೋ ಅಂತ. ನನ್ನ ಪಾಡ್ ನಾನು ನೀರಾಕು ನೆಮ್ಮದಿ ಕೊಡಕ್ಕಿಲ್ಲ ತಗೆ.
ನೀನು ಇದ್ರೆ ಎಲ್ಲ ಸರಿ ಆಯ್ತದೆ, ಸರಿಯಾ? ನೀನು ನಾನು ಹೇಳೋದೊಂದು, ನಿಮ್ಮ ಅವ್ವನ ಕುಟೆ ಸೇರ್ಕೊಂಡು ನೀನು ನಿನ್ನ ಜೀವನ ನೀನೇ ಹಾಳು ಮಾಡ್ಕತ್ತೀರಿ ತಿಳ್ಕೊಬಿಡು. ಅವತ್ತು ನನ್ನ ಮಕ್ಳಿಗೆ ದ್ರೋಹ ಮೋಸ ಮಾಡಕ್ಕೆ ಹೋದೆ, ಮಗಿಗೆ ಹೆಂಗಾಯ್ತು? ಹಾಂ, ನನ್ನ ಮಾದೇವನ ರಶ್ಮಿ ಇಲ್ಲ ಅಂದ್ರೆ ನಿನ್ನ ಪರಿಸ್ಥಿತಿ ಹೆಂಗಾಯ್ತು, ಹೆಂಗಾಗದೆ ಹೇಳು? ಅವಳ ಬಗ್ಗೆ ಕೆಟ್ಟದ್ದು ಮಾತಾಡ್ತೀಯ ನೀನು?
ಏನ್ ಮಾತಾಡಿದೆ ನಾನು? ಏನ್ ಮಾತಾಡಿದಾರ ಅಂತ? ಓ, ಯಾಕೆ ಚೆನ್ನಾಗಿರ್ಲ ಆರೋಗ್ಯ ಅಂದ್ಬಿಟ್ಟು ತಂದ್ಬಿಡ್ಗದ ಅಂತ ಮಾಡ್ಕೊಂಡಿದ್ದೀರಾ?
ಮಗ ನಡ ಆಚೆ ನೀನು. ಏನ್ ಗಂಡ ಹೆಂಡತಿ ಬಂದಿದ್ದ ಸಣ್ಣ ಪುಟ್ಟದ ಇರ್ತದೆ, ಅದನ್ನೇ ನಿಂತ್ಕೊಂಡ್ರೆ ಹಿಂಗೆ ಚಂದ ಹಿಂಗೆ? ನನ್ಗೆ ಗೊತ್ತು, ಅದಕ್ಕೆ ಇವಳ ಮನೆ ಒಳಗೆ ಸೇರಿಸ್ಬೇಡಿ ಅಂತಿದ್ದು ನಿಮಗೆ. ಎಂತ ಮನಾಳಿ ಅಂತ ನಂಗೆ ಚೆನ್ನಾಗಿ ಗೊತ್ತು.
ಸುಮ್ಮನೆ ಇಲ್ದವ್ರು ಮಾತಾಡಿದ್ರೆ ನನಗೂ ಕೋಪನೇ ಬರೋದು.
ನೀನು ಆಡೋ ನವರಂಗಿ ಆಟ ನಂಗೇನು ಗೊತ್ತಾಕಿಲ್ಲ ಅನ್ಕೋಬೇಡ, ಸರಿಯಾ? ನಂಗೆಲ್ಲ ಗೊತ್ತು, ನೀನು ಏನೇನು ಮನೇಲಿ ಯಾರಿಗೆ ಫೋನ್ ಮಾಡ್ತೀಯ ಏನು ಎಂತು ಅಂತ ಎಲ್ಲ ನಂಗೆ ಚೆನ್ನಾಗಿ ಗೊತ್ತು, ಸರಿಯಾ? ಜಾಸ್ತಿ ಮಾತಾಡಬೇಡ, ಸುಮ್ಕಿದ್ಬಿಡು. ಮಕ್ಳುಗಳು ಸುದ್ದಿ ಬಂದ್ಬಿಟ್ರೆ ಮಾತ್ರ ನಾನು ಸುಮ್ಕಿರಕ್ಕಿಲ್ಲ. ಹಂಗನ್ಕೊಂಡು ನಾನಂತೂ ನಿನ್ನ ನಿನ್ನ ಸಾಯಿ ಗಂಟ್ಲು ನಿನ್ನ ಮಕ್ಕಳನ್ನ ನೋಡೋಕ್ಕಿಲ್ಲ, ನಿನ್ನ ನಂಗೆ ಬೇಕಾಗುವಿಲ್ಲ. ಮಕ್ಳು ಹೇಳಿದ್ರು ಅಷ್ಟೇ, ಇನ್ನೊಬ್ರು ಬಂದು ಹೇಳಿದ್ರು ಅಷ್ಟೇ. ನನ್ನ ಮಗಳಿಗೆ ಹೇಳ್ಕೊಡ್ಬೇಕು ಅಂತ ಏನು ಯಾಕೆ ಹೇಳ್ಕೊಟ್ಟೆ ನೀನು? ಇಷ್ಟ ಇಲ್ದವಕ್ಕೆ ನಾನು ಮಾತಾಡ್ದಾನೆ ಇರೋದು. ಇಷ್ಟ ಆಗಿದ್ರೆ ಮಾತಾಡೇ ಮಾತಾಡೋನು. ನೀನು ಆ ಯೋಗ್ಯತೆ ಉಳ್ಸ್ಕೊಂಡಿಲ್ಲ, ಯೋಗ್ಯತೆ ಉಳ್ಸ್ಕೊಳ್ಳೋ ಏಕ್ತೇನೋ ನಿನಗಿಲ್ಲ. ಇದ್ರೆ ಇರ್ಬೋದು, ಹೋದ್ರು ಹೋಗ್ಬೋದು, ನಿನ್ನ ಕಾಲು ಕಟ್ಟಕ್ಕಿಲ್ಲ ನಾನು, ಸರಿಯಾ?
ಹೋಗು ಹೋಗು ಅಂತೀರಲ್ಲ, ಏನು ಓಡ್ ಬಂದಿದ್ದ ನಾನು? ಓಡ್ ಬಂದಿದ್ದ ನಾನುವೇ ನಾಲ್ಕರಂತೆ ಬಂದಿರೋದು ಮದುವೆ ಮಾಡ್ಕೊಂಡು. ಯಾವ ಥರ ಆಡ್ಬೇಡ ನೀನು.
ನೀನು ತಾನು ಅಂತ ಮಾತಾಡಿದ್ರೆ ಸರಿ ಗಾಳಿ ಬಿಡಿಸ್ಬಿಡ್ತೀನಿ ನಿನ್ನ ನೋವು ನೀನ.
ಮಗು ಸುದ್ದಿ ಮಾತಾಡೋರಿಗೆ ಬಾಯಿಗೆ ಹುಳ ಸುರಿತದೆ.
ಸುರಿತದ ಹುಳ ಹೆಂಗ್ ಸುರಿಸ್ತೀನಿ ಅಂದ್ರೆ, ಏಯ್ ಬರ ನೀನು, ಏ ನಡ್ಲೆ ಮಗ, ಯಾಕ್ಲಾ ಯಾರ್ಗಾರ ಬಡ್ಡಿ ಇರ್ಬೋದು ತೊಡಗಲಿ ನಿಂಗೆ ನಿಂಗೆ ಬೈಲಿ ನೋಡಿಲಿ ಜಗಳ ಕತ್ಕತ್ತ ಕೂತಾರೆ.
ಯಾಕಪ್ಪ ಯಾಕೆ ಗೋವಿಂದ ಏನಾಯ್ತಪ್ಪ?
ಜಿ ಇವಳು ಕೊಟ್ಟು ಮಾತಾಡಕ್ಕೆ ನಂಗೆ ಇಷ್ಟ ಇಲ್ಲ. ಇವಳು ಐಕ್ಳು ಮಕ್ಳಿಗೆ ಕೊಟ್ಬಿಟ್ಟು ಐಕ್ಳು ಜೀವ ತೆಗಿಯಂಥದ್ದು ಏನಿದ್ದದು? ನಾನು ಯಾಕೆ ಮಾತಾಡೋದು ಇವಳ ಕೈಲಿ, ಯಾಕೆ ಮಾತಾಡಬೇಕು ಅಂತ? ಅವ್ರ ಅವ್ವನ್ ಕೊಟ್ಟು ಮಾತಾಡ್ತಾಳೆ, ಅದು ನಿಮ್ಗೆ ಗೊತ್ತಾ? ಅವ್ರ ಅವ್ವನ್ ಕೊಟ್ಟು ಎಂತೆಂತೆ ಮಾತಾಡೋಳೆ ಎಲ್ಲ ನಂಗೆ ಚೆನ್ನಾಗಿ ಗೊತ್ತು. ಇವಳು ಮಾತ್ರ ನಾನು ಸುಮ್ಮನೆ ಬಿಡಕ್ಕಿಲ್ಲ. ನಾನು ಸುದ್ದಿ ಬಂದರೆ ಏನೋ ನೀವೆಲ್ಲ ಇರ್ಸ್ಕತ್ತೀವಿ ಅಂತ ಕಿಸ್ಕತ್ತಿರೋದು.
ಮಗ ನಡಿಯಪ್ಪ, ಜನ ಆಡ್ಕತಾರೆ ಹಿಂಗೆ ನಿಂತ್ಕೊಬಿಡ್ದು ಕಣ್ ಮಗ. ನಡ್ಲ ನಡ್ಲ ನೀನು ಸುಮ್ಮನೆ ನೀನು ಲೋ ಸಣ್ಣ ಪುಟ್ಟಕ್ಕೆ ಹಿಂಗೆ ಆಡ್ಕೊಂಡು ನಿಂತ್ಕೊಂಡ್ರೆ ಮನೆ ಒಳಗೆ ಚಂದವಲ್ಲ. ಈಗ ಕಳಿಸ್ಬಿಡಿ, ನನಗೆ ರೆಕ್ಕೆಲಕತ್ತೆ ಇವ್ರಿಗೆ ನಾನು ಇರೋದು ಇಷ್ಟ ಇಲ್ಲ. ಯಾಕೋ ನನ್ನ ಮಗ ಆಯ್ತು, ನಾನು ಬಂದಿದ್ದೆ ತಪ್ಪು ಮಾಡಿದೆ ನಾನು. ಇವತ್ತೆಲ್ಲ ನಾಳೆಗೆ ನನ್ನ ಗಂಡ ಸರಿ ಆಯ್ತು ನಿನ್ ಕಡೆ ಬಂದ್ಮೇಲೆ ಅದೇ ನನ್ನ ತಪ್ಪಾಗಿದ್ದು. ನಾನು ಏನು ಮಾಡ್ತಾ ಇದ್ದೀನಿ ಮಾತಾಡ್ತಾ ಇದ್ದಾರೆ ಇವರು.
ಓಹೋ, ಈ ನಾಟಕವ ಅಜ್ಜಿ, ಇವಳು ಎಂಥ ನಾಟಕದ ಗಾತಿ ಅಂತ ನಿಮ್ಗೆ ಇನ್ನೂ ಗೊತ್ತಿಲ್ಲ. ಅವ್ರ ಅವ್ವನ್ ಕುಟೆ ಹೆಂಗೆ ಹೆಂಗೆ ಮಾತಾಡೋಳೆ ಗೊತ್ತಾ? ಕೇಳಿಸ್ಕೊಬಿಟ್ರೆ ಎಕ್ಕಡ್ದಲ್ಲಿ ಹೊಡ್ದು ಕಳ್ಸ್ಬಿಡ್ತಿದ್ರಿ ನೀವೇ. ನಿಲ್ಲ ಓ ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಏನು ಹಿಂಗೆ ನಿಂತ್ಕೊಳ್ಳೋದು ನಿಂಗೆ? ಏನು ಮನೆ ಕೂಲ್ವಾ ಸುಮ್ಕಿರಪ್ಪ ಗೋವಿಂದ, ಎಷ್ಟು ಸತಿ ಹೇಳೋದು ನಿಂಗೆ?
ಇರಕ್ಕಿಲ್ಲ ಹೋಯ್ತಿದ್ದಾರು. ನಮ್ಮ ಅವನಿಗೆ ಬಡ್ಡಿ ಬಸಡಿ ಅಂತ ಮಾತಾಡ್ಕೊಳಕ್ ನಮ್ಮ ಅವ್ನಿಗೆ ತೀಟೆ ಬಂದಿದ, ಇವ್ರಿಗೆ ಸಾಲ ಸೋಲ ಮಾಡಿ ಮದುವೆ ಮಾಡಿರ್ದಲ್ದೇ ಇವ್ರ ಕೈಲೆಲ್ಲ ಮಾತು ಕೇಳಕ್ಕೆ ತೀಟ್ ಬಂದಿದ್ದದ, ಹಣೆ ಬಂದದ ಇವ್ರ ಕುಟೆಲ್ಲ ಕೇಳಕ್ಕೆ.
ಹೇಳಕ್ಕಿಲ್ದ ಹೋಗಿ ಕಾಡ್ತೀನಿ ನೀನು. ನಿನ್ನೆ ಇರೋತ ಕೈ ಕಾಲು ಮುಖ ಕಟ್ತಿಲ್ಲ ನಾವಿಲ್ಲಿ.
ಎಲ್ಗೋದ್ರೆ ಬಾಯಿ ಮುಚ್ಕೊಂಡಿರ್ಲ ನೀನು. ಓ ಒಳ್ಳೆ ಚೆನ್ನಾಗಿ ಆಡಕ್ ಕಲ್ತಿದ್ದೀನಿ ನೀನು. ಏನ್ಲೇ ಏನು ಅಂತ ಸುಮ್ ಬಾಯಿ ಮುಚ್ಚಿ ಕುತ್ಕೊ ನೀನು.
ಗೊತ್ತಾಕಿರ ನೀನು ಬಾಯಿ ಮುಚ್ಕೊಂಡು ನೀನು ಸುಮ್ಕಿರು ನೀನು. ಇಷ್ಟೆಲ್ಲ ನಿನ್ನಿಂದಾನೇ ಆಯ್ತಿರೋದು ಕಣ.
ಏನಪ್ಪ ನನ್ನಿಂದನೇ ನಾನೆಲ್ಲ ಎರಡೆರಡು ಮದುವೆ ಆಗಿರೋನು, ನನ್ನಿಂದನೇ ಯಾರ ನಡೀತಿರೋದು. ಹೋಗು ನೆಕ ನನ್ನ ಮಗನೇ, ಮಾತಾಡ್ಬೇಡ ನೀನು. ಓ ಏನು ಏನಂತ್ಲ ಏನು ಏನು ಸಮಾಚಾರ, ಯಾಕೆ ಹಿಂಗೆ ಆಡ್ತಿದ್ಯಪ್ಪ?
ಇವಳೇನು ಪಕ್ಕ ಕ್ರಿಮಿನಲ್ ಇವಳು. ಮೊಳ್ಳಿ ಹಂಗೆ ಹಿಂಗೆ ಆಡ್ತಾಳೆ ಅನ್ಕೊಬಿಡಿ, ಮನೆ ಹಾಳು ಮಾಡ್ಬಿಡ್ತಾಳೆ. ನನ್ನ ಮಗಳ ಹಾಸ್ಟೆಲ್ ಸೇರಿಸ್ಬೇಕು ಅಂದ್ಬಿಟ್ಟು ಪ್ಲ್ಯಾನ್ ಮಾಡೋರೆ. ಅವ್ನ ಮಗಳು ಗೊತ್ತಾ, ಸೇರ್ಸು ಮೊದಲು ಮೊದಲು ಓಡಿಸೋ ಬೆಣ್ಣ ಅಂತ ಹೇಳ್ತಾಳಲ್ಲ ರವ್ವ, ಅವ್ಳಿಗೆ ಎಷ್ಟು ದಕ್ಷತಿರ್ಬೇಕು.
ನಿನ್ಗೆ ಹೆಂಗ್ ಗೊತ್ತು ಕೇಳ್ಸ್ಕೊಣ ನೀನು? ಹೆಂಗ್ ಗೊತ್ತಾಯ್ತು ನಿಮ್ಗೆ? ನನಗೆ ಹೆಂಗ್ ಗೊತ್ತಾಯ್ತು ಅಂತ ನಮ್ಮ ಅವ್ವ ಮಾತಾಡಿದ್ ನಿಮ್ಗೆ ಹೆಂಗ್ ಗೊತ್ತು?
ಹಂಗ ಗೊತ್ತಾಯ್ತು ಅದೆಲ್ಲ ಯಾಕೆ ನಿನಗೆ ಯಾಕೆ ಅಂತ ನಿಜವ ಸುಳ್ಳು ಒಪ್ಕೋ.
ನಮ್ಮ ಅವ್ವನ್ ಕೂಡ ನಾವು ಸಾವಿರ ಮಾತಾಡ್ತೀನಿ, ಆಮೇಲೆ ಕದ್ ಕೇಳ್ಸ್ಕೊಳಂತಾರು ಏಡಿಗಳು.
ಬುಟ್ಟ ಅಂದ್ರೆ ಹೆಂಗೆ ಬಿಡ್ತೀನಿ ಗೊತ್ತಿಲ್ಲ.
ಮುಟ್ಟು ನೋಡ್ತೀನಿ ನಿನ್ನ, ನಿನ್ ಗಂಡಸಾಗಿದ್ರೆ ಇದ್ಯಾಕೆ ಮಾತಾಡಿ ಲತಾ ಸುಂಕಿರ ಬದೇಕವ. ಓ
ಮಗ ಸುಮ್ಕಿರ್ ನೀನು, ಅದೇನು ಗಂಡಸು ಪನ್ಸು ಅಂತ ಹಂಗೆಲ್ಲ ಮಾತಾಡೋದು? ಚಂದವಾಗಿ ಲಕ್ಷಣವಾಗಿ ಮಾತಾಡೋದು ಕಲಿಬೇಕು.
ಇನ್ನೆಂತ ನಮಗೆ ಹಣೆ ಬಂದಿದ್ದದ ಅಂದಂಗೆಲ್ಲ ಅನ್ಸ್ಕೊಳಕ್ಕೆ ಏನು ಮಾಡ್ಬಾರ್ದು ಮಾಡ್ತಿದ್ದ ನೀನು? ಏನ್ ಮಾಡಿ ಸಾಕಿದ್ದಾನು? ಥೂ, ಎರಡನೇ ಸಂಬಂಧಕ್ಕೆ ಮದುವೆ ಆದ್ಮೇಲೆ ನನ್ಗೆ ಎಕಡೆ ತಕ ಹೊಡ್ಕೋಬೇಕು. ನಮ್ಮ ಅವ್ವ ಬಡ್ಕೊಂಡ್ಲು ಬೇಡ ಬೇಡ ಅಂತ.
ಬೇಡ ನೋಡು, ಭಾಳ ಕೆಡುಕ್ತಾ ಇದೀನಿ ನನಗೆ.
ಅಪ್ಪ ಲ ನಡ್ಲ ನಡ್ಲ ಗೋವಿಂದ, ಆಯ್ತು ನಡ್ಲ, ಮಾತಾಡಿ ಅವಳೆ ದೊಡ್ಡ ಮನ್ಸಲ್ಲಿ ನಡ್ಲ. ಆ ಮಕ್ಳಿಗೆ ಅನ್ಯಾಯವಾಗಿ ಮಾತಾಡಿ ಅನ್ಯಾಯ ಮಾಡಿದ್ರೆ ಅವಳು ಉದ್ದಾರ ಹಾಕಿಲ್ಲ, ಉರ್ದೋಯ್ತಾರೆ. ನಡಿ ನಡಿ ಆಯ್ತು. ಅವಳು ಮಾತಾಡ್ಬಿಟ್ಟು ಅವಳೆ ದೊಡ್ಡ ಮನ್ಸಲ್ಲಿ ಅಪ್ಪ, ನೀನು ಚಿಕ್ಕ ಮನ್ಸಾರು ಸಿಕ್ಕಿಲ್ಲ. ಆ ಮಗಿನ ಮಕ ನೋಡ್ಲ, ಅವಳ ಮಕ ಎಲ್ಲ ನೋಡಿಯೇ, ಆ ಮಗ ನೋಡ್ಲ, ಗಂಡು ಮಗ ಚಿಂದಂಗೆ ಹುಟ್ಟದೆ, ಅದ್ರ ಮಕ ನೋಡ್ಲ.
ನೀನು ಬಾಯಿ ಮುಚ್ಕೊಂಡು ಕೂತ್ಕೋ, ನಿನ್ ಗೊತ್ತಾಗಕ್ಕಿಲ್ಲ ನಿನಗೆ. ನಿನ್ನ ಮಧ್ಯದಲ್ಲಿ ಮಾತಾಡಿದ್ರೆ ಅಷ್ಟೇ ಈಗ.
ಒಳ್ಳೆ ಸರಿ ಆಯ್ತಲ್ಲ ಈ ಮುಂಡೆ ಮಗ ನನ್ನ ಹಿಂಗೆ ಅಂದರು ಏ ತೊಡಗಲ.
ಒಂದು ನಿಮಿಷ ನನ್ನ ಮನೆ ಒಳಗೆ ಇರೋದು ಬೇಡ, ಕಳ್ಸು ಮೊದಲು. ಇಲ್ಲ ಅಯ್ ಒಲೆ ಒಲ್ ನಿಮ್ಮ ಮನೆಗೆ
ನಿನ್ಗೆ ಉದ್ದಾರ ಅದೆಯಾ? ಥೂ, ನೀನು ಯಾಕೆ ಎತ್ತಿಗೆ ಇಬ್ಬರ ಮದುವೆ ಆದ್ರೂ ಒಬ್ರು ಕೊಟ್ಟು ಭಾಳ ಯೋಗ್ಯತೆ ಇಲ್ಲ ನಿನ್ಗೆ. ಅವಳು ಮೀನಾಕ್ಷಿ ಸರಿ ಕಳ್ಸಿದ್ಲು ನಿನ್ಗೆ. ನೀನೊಬ್ಬನ್ ಕಟ್ಕೊಂಡು ನಿನ್ ಮಾನ ಮರೋದಿ ಹೋಗದೆ, ಹಂಗೂ ಮಾನ ಮರೋದಿ ನಾನು ಬೊಗುರ್ತಿಯಲ್ಲಿ ನಾಚ್ಕಾಯ್ಕು ನಿನ್ಗೆ.
ಹೋಗಿ ನೀನು ಕಟ್ಕೋಗು, ಇಲ್ಲ ನೀನು ಎದ್ಕೊಂಡು ನಡ್ಕಕ್ಕಿಲ್ಲ. ಉಗಿದ್ರೆ ಅವಳಿಗೆ ಉಗಿತಾರೆ, ನನಗೆ ಉಗಿತಾರೆ ಜನಗಳು, ನನ್ಗೆ ಉಗ್ದಾರೆ ಹೇಳು. ಕಿತ್ತೋದ್ ಬಡ್ಡಿ ಅದೇನು ಮಾತಾಡ್ತಂಗೆ ಮಾತಾಡಿಲ್ಲ ನೀನು? ಓ ಸ್ಯಾಲ್ತು ಮಾತಾಡ್ಬೇಕು ನೀನು. ನಡ್ಲಾ ನಡ್ಲಾ ನಡ್ಲಾ.
ಮಗಿನ ಕೈ ಕೊಟ್ಬಿಟ್ಟು ಅದು ಸಾಕಂಗ್ ಕೂತ್ಕೊಬಿಡ್ತೀನಿ ಅನ್ಕೊಬಿಟ್ಟಿದ್ಯಾ, ಬಿಟ್ಟುಟೆ ಹೋಗೋದು ನಾನುವೇ.
ಲೈ ಕೊಳ್ಳೆ ಮಗಿನ ಅದೇ ಇಸ್ಕೋ ಇಸ್ಕೋ ಓಡ್ಸೋಣ.
ಓಯ್ ಓಲೆ ಓಲೆ, ನೀನು ಹೋಯ್ತಾ ಇರ್ಬೇಕು ನನ್ನ ಮಗನ್ ಬಿಟ್ಬಿಟ್ಟು.
ಸಾಕು ನೀನೇ ತಾತ, ಇದು ಯಾವ ಬುದ್ಧಿ ಕಲ್ತಿದ್ದೀನಿ ನೀನು? ಅದಕ್ಕೆ ಮಗಿನ ತೊಡೆ ಮೇಲೆ ಕೆಳಗೆ ಕಿಳಿಸ್ತಾ ಇದ್ದೀನಿ ನೀನು. ಓ, ಚೆನ್ನಾಗಿ ಮಾಡ್ತಾ ಇದ್ದಿ ಬಿಡು. ನಂಗೆಲ್ಲ ಅನ್ಸ್ಕೊಂಡು ಇರಕ್ಕಾಗಿಲ್ಲ ಕಣಜ್ಜಿ, ನಮ್ಗೆ ಇಷ್ಟ ಇಲ್ಲ ಇರಕ್ಕೆ. ನಾನುವೇ ನೋಡಿ ನೋಡಿ ಸಾಕಾಯ್ತು. ಬಂದು ಒಂದು ತಿಂಗಳಾಯ್ತು, ಒಂದ್ ದಿವಸ ಪ್ರೀತಿಯಿಂದ ಎಂತಿ ಅಂತ ಮಾತಾಡ್ಸಿಲ್ಲ. ಯಾಕಿರ್ಬೇಕು ನಾನು ಇಲ್ಲಿ, ಯಾಕಿರ್ಬೇಕು ಅಂತ? ಯಾಕೆ ಆ ಮಗಿನ ಬಿಟ್ಟು ಹೋಗಿ ನಿಂತ್ಕೊಬಿಟ್ಟ? ಹಾಲು ಕೂಡ ಮಗಿನ ಬಿಟ್ಟು ಹೋಗಕ್ಕೆ ಚಂದಾಗಿ ಬುದ್ಧಿ ಕಲ್ತಿದ್ದಿ ಬಿಡು ನೀನುವೇ. ಓ ಸಾಕಲ್ಲಿ ಬಿಡಿ, ಸಾಕಲ್ಲಿ ಬಿಡಿ. ನನ್ಗೆ ಬೇಡ ಮಗನೂ ಬೇಡ, ಅವರು ಬೇಡ, ಅವ್ರಿಂದ ಬಿಟ್ಟಿರೋ ಮಗನೂ ಬೇಡ ನನಗೆ. ಥೂ, ನಾನು ಎಕಡ ತಕ ಹೊಡ್ಕೋಬೇಕು. ನಮ್ಮ ಅವ್ವನ ಮತ್ತೆ ಕೇಳಿ ನಾನು ಸರಿಯಾಗಿರೋದು. ನನಗೆ ಇರಕ್ಕೆ ಕಣಜಿ, ನಾನು ಹೋಯ್ತೀನಿ. ಇಷ್ಟೆಲ್ಲ ಮಾತಾಡಿದ್ಮೇಲೆ ನಮ್ಮ ಅವ್ವನ್ ಮಾತಾಡಿದಾಗ ನನಗೆ ಬೇಜಾರಾಕಿಲ್ವಾ? ಈಗ ನಿಮ್ಮ ಅವ್ವನ್ ಮಾತಾಡಿದ್ರೆ ತಾತ ನಿನ್ಗೆ ಬೇಜಾರಾಯ್ತಿಲ್ವ ಅಜ್ಜಿ?
ಅವ್ವ ಆಯ್ತು ಸುಮ್ಕಿರು, ಅದನ್ನೇ ದೊಡ್ಡ ಮಕ್ಕಳು ಕುತ್ಕೊಂಡ್ರೆ ಸಂಸಾರ ನಡ್ದದ? ಏ ಓಲಿ ಬಿಡು, ಏ ಒಲೆ ಒಲೆ, ನನ್ನ ಮಗಿನ ಸಾಕಲ ಗೊತ್ತು, ಹೋಗು.
ಓದ್ ಬಂದಿದ್ದಲ್ಲ ಹಾಗೆ ಚೆನ್ನಾಗಿತ್ತ ನಿನ್ಗೆ ಅವತ್ತು? ಥೂ, ನೀನು ಎತ್ತಿಗೆ ನಿನ್ಗೆ ಬೆಂಕಿ
ಅಯ್ಯೋ, ನಿಮ್ಮ ಅವ್ವನ್ ಎಣ್ಣೆ ಮೇಲೆ ಕೈ ಮಾಡ್ಬಾರ್ದಂತ ಸುಮ್ಮನಿರಕ್ಕ.
ಮುಟ್ಟು ನೋಡ್ತೀನಿ.
ಯಾಕೋ ಇದ್ಯಾಕ್ಲ, ಇದೇ ಬುದ್ಧಿ ಕಲ್ತಿದ್ದಿಲ್ಲ ನೀನು ಗೋವಿಂದ? ಎಣ್ಣೆ ಮೇಲೆ ಕೈ ಮಾಡದ? ಓ.
ಅಯ್ಯೋ, ಇದು ಯಾಕ್ಲಂಗ್ ಬುದ್ಧಿ ಕಲ್ತಿದ್ರಿ? ಇದೇನು ಮನೆ ಕುನುಲ ಇದು ಯಾಕ್ಲಂಗ ಹೊಟ್ಟೆ ಹೊಡ್ಸಿದ್ರಿ ಗೋವಿಂದ? ಸುಮ್ಕಿರ್ಲ. ನೀರು ವ್ಯವಸ್ಥೆ ಅಲ್ತು ಮಾತಾಡೋದನ್ನ ಎಲ್ಲ ಮಾತಾಡಿದ್ರೆ ಯಾರು ಮಾತಾಡ್ಸ್ಕೊಂಡರು? ನೀರೇ ಅಜ್ಜಿ, ನೀವು ನಿಮ್ಮ ಮಕ್ಳ ಕಡೆಗೆ ನ್ಯಾಯ ಹೇಳ್ತೀರಲ್ಲ, ನಿಮ್ಮ ಮುನ್ಸತ್ವ ಇಲ್ವಾ ನಿಮ್ಗೆ? ನಿಮ್ಗೆ ಹಿಂಗ್ ಮಾಡಿದ್ರೆ ಸರಿಯಾಗಿರೋದು? ತಾತ ಹಿಂಗ್ ಒಂದ್ ದಿವಸ ಹಿಂಗ್ ವರ್ಷಕೊಂಡಿದ್ರೆ ನೀವು ತಾತ ಬರ್ತಿತ್ತ ನಿಮ್ಗೆ? ಯಾಕ್ತಿ ಹೆಂಡ್ತಿ ಬಾಳ್ಸೋ ಯೋಗ್ಯತೆ ಇಲ್ಲ ಇವ್ರಿಗೆ, ಅದಕ್ಕೆ ಆಡ್ತಾರೆ. ಯಾಕ್ಲೇ ಇದಕ್ಕೆ ಮಾತಾಡಿ ನೀನು? ಯಾರ ಕಡೆಗೆ ನ್ಯಾಯ ಹೇಳಕ್ ಹೋಗಿದೆ? ನಡೀರಕ್ಕೆ ಹೋಯ್ತು ನಾನು. ಏ ಏ ಹೋಯ್ತಾಳೆ ಅವಳು, ಹೋಗಕ್ ಕಳ್ಸ್ಬಿಡ್ತೀವಿ ನಿನ್ನ. ಕೂತ್ಕೋ, ನಿಮ್ಮ ಅವನು ನಿಮ್ಮ ಅಪ್ಪನು ಕರೆಸ್ತೀವಿ, ಅದೇನ್ ಮಾತಾಡ್ಬಿಟ್ಟು ಹೋಗುವಂತೆ. ಹೋಯ್ತೀನಿ ಹೋಯ್ತೀನಿ ಅನ್ಕೊಂಡು ಒಬ್ಳು ಹೋಗಿ ಬಾಳ್ ಮುರ್ಕೊಂಡವಳೆ, ನೀನು ಮುರ್ಕೊಳ್ಳಿ ನಮ್ಗೇನು? ಓ, ಒಂದ್ ಸಲ ಎರಡ್ ಸಲ ಏನಿದು ಅವತಾರಗಳು ನಿಮ್ಮವು? ಮಾಡಿದ್ರೆ ಮಾಡ್ಬಿಡ್ತಿದ್ರಿ ಮಳ್ಳಿರಂಗೆ, ಆಮೇಲೆ ಹಿಂಗೆ ಆಡೋದು. ಏ ಮಾಡ್ಲ ಫೋನಾರ ಅವ್ನ್ಗೋರ ಅಪ್ಪನ್ಗೋ ಅದೇನು ಬಂದು ಮಾತಾಡ್ಕೊಂಡು ಕರ್ಕೊಂಡವ್ರಂತೆ. ಸುಮ್ಮನೆ ಕಳ್ಸ್ಬಿಡಕ್ಕಿಲ್ಲ ಆಯ್ಕಿಲ್ಲ ಕಣ. ಅದೇನು ಕರ್ಕೊ ಬರಕ್ಕೆ ಹೇಳೋದು, ಬರಕ್ಕೆ ಹೇಳೋರು ನಿಮ್ಮ ಅವನು ನಿಮ್ಮ ಅತ್ತೆನೇ ಮಾತಾಡ್ಬಿಟ್ಟು ಇರ್ಸು ಇರ್ಸ್ಲಿ ಕರ್ಕೊಂಡವ್ರು ಕರ್ಕೊಂಡೋಗ್ಲಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.